ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ದರ್ಶನ್ ನಾಯ್ಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ಸುಸಜ್ಜಿತವಾದಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಎನ್ನುವಂಥ ಕೂಗು ಕಳೆದ ಮೂರು ದಶಕದಿಂದ ಕೇಳಿಬರ್ತಾ ಇದೆ. ಅದರ ಭಾಗವಾಗಿ ಆಳುತ್ತಿರುವ ಸರ್ಕಾರ ಮತ್ತು ಆಳಿ ಹೋದ ಸರ್ಕಾರಕ್ಕೆ ಇಲ್ಲಿನ ಜನರು, ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಜನರು ಸಾಕಷ್ಟು ಬಾರಿ, ಅಂದರೆ ನೂರಾರು ಬಾರಿ ಆಗ್ರಹಿಸಿದ್ದಾರೆ. ಹೀಗೆ ಸಾಕಷ್ಟು ಹೋರಾಟಗಳು ಸಹ ನಡೀತಾನೇ ಇವೆ, ನಡೆದು ಹೋಗಿವೆ. ಉತ್ತರ ಕನ್ನಡ ಜಿಲ್ಲೆಗೆ ಒಂದು ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ ಬೇಕು, ಆರೋಗ್ಯ ವ್ಯವಸ್ಥೆ ಇಲ್ಲಿ ಸುಧಾರಿಸಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ಸಾಕಷ್ಟು ಹೋರಾಟಗಳು ನಡೆದು ಹೋಗಿದೆ. ಆದರೆ ಆಳುತ್ತಿರುವಂಥ ಸರ್ಕಾರ ಆಗಿರ್ಬೋದು, ಅದೇ ರೀತಿ ಆಳಿ ಹೋದಂಥ ಸರ್ಕಾರಗಳು ಉತ್ತರ ಕನ್ನಡ ಜಿಲ್ಲೆಯ ಜನರ ಕೂಗನ್ನು ಕೇಳಿಸಿಕೊಂಡಿಲ್ಲ. ಆಸ್ಪತ್ರೆಯ ವಿಚಾರವಾಗಿ, ಅಭಿವೃದ್ಧಿಯ ವಿಚಾರವಾಗಿ, ಆರೋಗ್ಯ ವ್ಯವಸ್ಥೆಯನ್ನು ಸುಧಾರಿಸುವಂಥ ಒಂದು ನಿಟ್ಟಿನಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಜನರು ಏನು ಹೋರಾಟವನ್ನು ಮಾಡ್ತಾ ಇದ್ದಾರೋ ಆ ಹೋರಾಟವನ್ನು ಕೇರ್ಲೆಸ್ ಮಾಡಿದೆ, ತನ್ನ ಕಿವಿಗೆ ಹಾಕಿಕೊಂಡಿಲ್ಲ. ಅದರ ಬದಲಾಗಿ ಹೀಗೆಯೇ ಭರವಸೆಯನ್ನು ನೀಡುವುದರ ಮೂಲಕ ಕಾಲ ಕಳೀತಾ ಇದೆ. ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಇಲ್ಲಿನ ಅಭ್ಯರ್ಥಿಗಳಿಗೆ ಮತ್ತು ಅದೇ ರೀತಿ ಇಲ್ಲಿನ ರಾಜಕೀಯ ಪಕ್ಷಗಳಿಗೆ ಚುನಾವಣೆಯ ವಸ್ತು ಆಗ್ತಾ ಇರುವಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೇವಲ ಚುನಾವಣೆಯ ಸಂದರ್ಭಕ್ಕೆ ಮಾತ್ರ ಸೀಮಿತವಾದಂತಾಗಿದೆ. ಈ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲೂ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿರ್ಬೋದು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನ ಮಾಡಿಕೊಡ್ತೀವಿ ತಾವು ಆಯ್ಕೆಯಾದಲ್ಲಿ ಎನ್ನುವಂಥ ಒಂದು ಭರವಸೆಯನ್ನ ನೀಡಿದೆ. ಅದರ ಜೊತೆಗೆ ಈ ಹಿಂದೆಯೂ ಸಹ ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಭ್ಯರ್ಥಿಗಳಿಗೆ ಒಂದು ವಸ್ತು, ಚುನಾವಣೆಯ ವಸ್ತುವಾಗಿ ಪರಿಣಮಿಸಿದೆ. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಯಾವುದೇ ರೀತಿಯಾದಂಥ ರಸ್ತೆ ಅಪಘಾತಗಳು ನಡೆದರೆ ತೀವ್ರವಾಗಿ ಗಾಯಗೊಂಡ ಗಾಯಾಳುಗಳನ್ನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸಲಾಗದೆ ಹಪ್ಪ ಹತ್ತಿರದ ಅಂದರೆ ಪಕ್ಕದ ಜಿಲ್ಲೆಯಾದಂಥ ಮಂಗಳೂರು ಆಗಿರ್ಬೋದು, ಮಣಿಪಾಲಕ್ಕೆ ಹೋಗುವಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಅದೇ ರೀತಿ ಹೃದ್ರೋಗ ಕಾಯಿಲೆ ಆಗಿರ್ಬೋದು, ಕ್ಯಾನ್ಸರ್ ಅಂತ ಮಹಾಮಾರಿ ಕಾಯಿಲೆ ಆಗಿರ್ಬೋದು, ಹೀಗೆ ದೊಡ್ಡದಾದಂಥ ಕಾಯಿಲೆಗಳಿಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವ ಚಿಕಿತ್ಸೆ ನೀಡಲು ಯಾವುದೇ ರೀತಿಯಾದಂಥ ಒಂದು ವ್ಯವಸ್ಥೆ ಇಲ್ಲ. ಈಗ ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ನಾಚಿಸುವಂತೆ ಉತ್ತರ ಕನ್ನಡ ಜಿಲ್ಲೆಯ ಧಾರ್ಮಿಕ ಕ್ಷೇತ್ರವಾದಂಥ ಹೊನ್ನಾವರ ತಾಲೂಕಿನ ಗೇರ್ಸೊಪ್ಪದ ಬಂಗಾರಮಕ್ಕಿಯ ವೀರಾಂಜನೇಯ ಮಹಾಸಂಸ್ಥಾನ ಮತ್ತು ಅದೇ ರೀತಿ ಸುದೀಕ್ಷಾ ಹೆಲ್ತ್ ಕೇರ್ ಸಂಸ್ಥೆ ಸಂಯುಕ್ತ ಜಂಟಿ ಆಶ್ರಯದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರದ ಅಳ್ಳಂಕಿ ಗ್ರಾಮದಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ನಿನ್ನೆ ಅಕ್ಷಯ ತೃತೀಯ ದಿವಸ ಅಡಿಗಲ್ಲನ್ನು ಹಾಕಲಾಯಿತು.
ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಅತಿ ಅವಶ್ಯಕವಾಗಿರುವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ನಿರ್ಮಾಣ ಮಾಡ್ತಕ್ಕಂಥ ಸಂಕಲ್ಪವನ್ನು ಮಾಡಿ ಇವತ್ತಿನ ದಿವಸ ಅಳ್ಳಂಕಿ ಈ ಗ್ರಾಮದ ಒಂದು ಸ್ಥಳದಲ್ಲಿ ಇವತ್ತು ಅಡಿಗಲ್ಲು ಸಮಾರಂಭವನ್ನು ಮಾಡಿದ್ದೇವೆ. ಇದರ ಸಂಪೂರ್ಣ ಒಂದು ಜವಾಬ್ದಾರಿ ನಮ್ಮ ಕ್ಷೇತ್ರ ಹಾಗೂ ಸುದೀಕ್ಷಾ ಗ್ರೂಪ್ನ ಸಿ ಎಮ್ ಡಿ ಆಗಿರ್ತಕ್ಕಂಥ ಸುಬ್ರಹ್ಮಣ್ಯ ಶರ್ಮಾ ಅವರು, ನಾವು ಇರುವರು ಸಹ ಸೇರಿ ಒಂದು ಜಿಲ್ಲೆಗೆ ಅಗತ್ಯವಾಗಿರ್ತಕ್ಕಂಥ ಕೊಡುಗೆಯನ್ನು ಕೊಡ್ತಕ್ಕಂಥ ಸಂಕಲ್ಪ ಮಾಡಿ ಇವತ್ತು ಆರಂಭವನ್ನು ಮಾಡ್ತಾ ಇದ್ದೇವೆ. ಏನು ಆದಷ್ಟು ಶೀಘ್ರದಲ್ಲಿ ಏನು ನಮ್ಮ ಮನಸ್ಸಲ್ಲಿ ಯೋಚನೆಗಳಿದ್ದಾವೋ ಜನಸಾಮಾನ್ಯರಿಗೆ ಮುಟ್ಟುವಂಥ ರೀತಿಯಲ್ಲಿ ಈ ಕಾರ್ಯವನ್ನು ಕೈಗೊಳ್ತಾ ಇದ್ದೇವೆ. ನಾಲ್ಕು ಎಕರೆ ಜಾಗ ಇದೆ ಇಲ್ಲಿ. ನೂರೈವತ್ತು ಬೆಡ್ಡಿನ ಇನ್ನೂರವರೆಗೆ ಬೆಡ್ಡಿನ ಹಾಸ್ಪಿಟ್ಲನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಹದಿನೆಂಟು ವಿಭಾಗಗಳಿರ್ತವೆ. ಸೂಪರ್ ಸ್ಪೆಷಾಲಿಟಿ ಬೇಕಾಗಿರ್ತಕ್ಕಂಥ ಏನು ನಮಗೆ ವೈದ್ಯರು ಸೂಚಿಸ್ತಾರೋ ಆ ಎಲ್ಲ ಅಂಶಗಳನ್ನು ಇದು ಹೊಂದಿರ್ತದೆ. ವಿಶೇಷವಾಗಿ ಏರ್ ಆ್ಯಂಬುಲೆನ್ಸ್ ಅಂತ ಹಿಡಿದು ಎಲ್ಲ ರೀತಿಯ ಸೌಲಭ್ಯಗಳನ್ನು ಜನಸಾಮಾನ್ಯರಿಗೆ ಮುಟ್ಟಬೇಕಂತ ಎಲ್ಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಇವತ್ತು ಸರ್ಕಾರ ಮಾಡಲು ಆಗದಂಥ ಒಂದು ಆಸ್ಪತ್ರೆಯನ್ನು ಖಾಸಗಿ ಸಂಸ್ಥೆ, ಅಂದರೆ ಒಂದು ಧಾರ್ಮಿಕ ಕ್ಷೇತ್ರ ವೀರಾಂಜನೇಯ ಮಹಾಸಂಸ್ಥಾನ ಮತ್ತು ಖಾಸಗಿ ಸಂಸ್ಥೆಯಾದಂಥ ಸುದೀಕ್ಷಾ ಹೆಲ್ತ್ ಕೇರ್ ಸಂ ಸಂಸ್ಥೆ ಇವರು ಜಂಟಿಯಾಗಿ ಇವತ್ತು ನಾಲ್ಕು ಎಕರೆ ಜಾಗದಲ್ಲಿ ಒಂದು ಸುಸಜ್ಜಿತವಾದಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣಕ್ಕೆ ಕೈ ಹಾಕಿದ್ದಾರೆ, ಒಂದು ಯೋಜನೆಯನ್ನು ರೂಪಿಸಿಕೊಂಡಿದ್ದಾರೆ. ಇದರ ಭಾಗವಾಗಿ ಈಗಾಗಲೇ ಅಡಿಗಲ್ಲು ಸಮಾರಂಭವೂ ಸಹ ನಡೆದಿದೆ. ಮುಂದಿನ ಎರಡು ವರ್ಷದಲ್ಲಿ ಆಸ್ಪತ್ರೆ ನಿರ್ಮಾಣದ ಕನಸನ್ನು ಕಟ್ಟಿಕೊಂಡಿದ್ದಾರೆ. ನೂರ ಐವತ್ತು ಹಾಸಿಗೆಯುಳ್ಳ ನೂರ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಮೊದಲ ಹಂತದ ಆಸ್ಪತ್ರೆ ನಿರ್ಮಾಣ ಮಾಡಬೇಕು. ಅದ್ರ ಜೊತೆಗೆ ಅಗತ್ಯ ಯಂತ್ರೋಪಕರಣಗಳನ್ನು ತಂದು ಇಲ್ಲಿ ಅಳವಡಿಸಬೇಕು. ಅದ್ರ ಜೊತೆಗೆ ನುರಿತ ವೈದ್ಯರನ್ನ ಸಹ ಇಲ್ಲಿ ನಿಯೋಜನೆ ಮಾಡಬೇಕು ಎನ್ನುವಂಥ ಒಂದು ಕನಸನ್ನು ಕಟ್ಕೊಂಡಿದೆ ಎರಡು ಧಾರ್ಮಿಕ ಕ್ಷೇತ್ರವಾದಂಥ ವೀರಾಂಜನೇಯ ಮಹಾಸಂಸ್ಥಾನ ಮತ್ತು ಅದರ ಜೊತೆಗೆ ಸುದೀಕ್ಷಾ ಹೆಲ್ತ್ ಕೇರ್ ಸಂಸ್ಥೆಯವರು.
ಈ ಸುದಿನ ಅಕ್ಷಯ ತೃತೀಯ ದಿನ ಉತ್ತರ ಕನ್ನಡಕ್ಕೆ ನಮ್ಮ ಕಡೆಯಿಂದ ಕೊಡುಗೆ ಮತ್ತು ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ. ಸುದೀಕ್ಷಾ ಗ್ರೂಪ್ ಎರಡು ವಿಭಾಗದಲ್ಲಿ ತುಂಬ ಆದ್ಯತೆ ಹೊಂದಿದೆ. ಒಂದು ಮೆಡಿಕಲ್, ಎರಡನೇದು ಬಂದು ಎಜುಕೇಷನ್. ಹೆಲ್ತ್ ಕೇರಲ್ಲಿ ಇವತ್ತು ಗುರುಜಿ ಅವರ ಆಶೀರ್ವಾದದಿಂದ ನಮ್ಮ ಲಾಸ್ಟ್ ಟೈಮ್ ಬಂದಿದ್ವಿ, ರಾಮನವಮಿ ಸೆಲೆಬ್ರೇಷನ್ ಕೇಳಿದರು. ಇಲ್ಲಿ ಜಾಗ ಏನು ಬೇಕಾಗಿದೆ ಉತ್ತರ ಕನ್ನಡ ಜಿಲ್ಲೆಗೆ ಅಂದರೆ ಹೆಲ್ತ್ ಕೇರ್ ಹಾಸ್ಪಿಟಲ್ ಒಂದು ಅವಶ್ಯಕತೆ ತುಂಬ ಇದೆ. ಸೊ ಇದು ನಮಗೆ ಕೇವಲ ಇದು ವ್ಯಾಪಾರಕ್ಕಾಗಲಿ ಉದ್ದೇಶ ಅಂತೂ ಅಲ್ಲ, ಇದು ಬಂದು ನಮ್ಮ ಇಲ್ಲಿಗೆ ಕೊಡುಗೆ, ಈ ಕೈ ಅವಶ್ಯಕತೆ ತುಂಬ ಇದೆ. ಇಲ್ಲಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಸೂಪರ್. ಇಲ್ಲಿ ಬಂದು ನಾವು ಎಲ್ಲ ಡಯಾಗ್ನೋಸ್ಟಿಕ್ ಸರ್ವಿಸಸ್ ಎಲ್ಲ ಜರ್ಮನಿಂದ ಮಿಷನ್ಸ್ ತರ್ತಾಯಿದ್ವಿ. ಎಲ್ಲ ಬಂದು ಒಂದು ಒಂದು ವರ್ಷದಿಂದ ಹದಿನೆಂಟು ತಿಂಗಳ ಒಳಗೆ ಇದೊಂದು ಪೂರ್ಣ ಆಗೊಳ್ಳುತ್ತೆ ಅಂತ ನಾವು ಆಸೆ ಪಡ್ತಾಯಿದ್ದೀವಿ. ಹದಿನೈದು ಹಾಸ್ಪಿಟ್ಲ್ ಇದೆ ಬ್ಯಾಂಗ್ಳೂರಲ್ಲಿ. ಸೊ ಇಲ್ಲಿ ಬಂದು ಮೊದಲನೇದು, ಈ ಬ ಈ ಪ್ರಾಂತಕ್ಕೆ ಮೊದಲನೇದಾಗ್ತಾಯಿದೆ. ಇದು ಬಿಟ್ಟು ನಾವು ಮೆಡಿಕಲ್ ಟೂರಿಸಮ್ನ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗ್ತಾ ಇದ್ವಿ. ಯಾಕಂದರೆ ಇದು ಬಂದು ಜ ಜೋಗ್ ಫಾಲ್ಸ್ ಪಕ್ಕನೇ ಇರೋದ್ರಿಂದ ಇಲ್ಲಿ ತುಂಬ ಜನ ಫಾರಿನ್ ಟೂರಿಸ್ಟ್ ಬರ್ತಾರೆ.
ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು ಎನ್ನುವಂಥ ಒಂದು ನಿಟ್ಟಿನಲ್ಲಿ ಸರ್ಕಾರ ಇದುವರೆಗೂ ಯಾವುದೇ ರೀತಿಯಾದಂಥ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಬಗ್ಗೆ ತಲೆ ಕೆಡಿಸಿಕೊಂಡಿಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥಾನದಿಂದ ಮತ್ತು ಸುದೀಕ್ಷಾ ಹೆಲ್ತ್ ಕೇರ್ ಸಂಸ್ಥೆಯಿಂದ ಇಲ್ಲಿ ಆಸ್ಪತ್ರೆ ನಿರ್ಮಾಣ ಮಾಡುವಂಥ ಒಂದು ಕನಸನ್ನು ಹೊತ್ತು ಇಂಥ ಒಂದು ಬೃಹತ್ ಕೆಲಸಕ್ಕೆ ನಾವು ಕೈ ಹಾಕಿದ್ದೇವೆ, ಒಂದು ಸಂಕಲ್ಪವನ್ನು ಮಾಡಿದ್ದೇವೆ ಎನ್ನುವಂಥ ಒಂದು ಮಾತನ್ನು ಹೇಳಿದ್ದಾರೆ. ಒಟ್ಟಾರೆ ವೀಕ್ಷಕರೇ, ಇದಿಷ್ಟು ಉತ್ತರ ಕನ್ನಡ ಜಿಲ್ಲೆಯ ಜನರು ಕಷ್ಟಪಡ್ತಿರುವಂಥ ಒಂದು ಪರಿಸ್ಥಿತಿ, ಆಸ್ಪತ್ರೆ ಎಷ್ಟು ಅಗತ್ಯತೆ ಇದೆ ಎನ್ನುವಂಥ ಬಗ್ಗೆ ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇವೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನ್ಯೂಸ್ ಏಟೀನ್.